Hi friends, welcome back to Shambhavi vlog. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಒಂದು ರೆಸಿಪಿ ತೋರಿಸೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ವಿಶೇಷವಾಗಿದೆ ಈ ರೆಸಿಪಿ. ಓಕೆ, ಸ್ವಲ್ಪ ತೊಂಡೆಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೆ ಈರುಳ್ಳಿ ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಪುಟಾಣಿ ಕುಕ್ಕರಲ್ಲಿ ಇದು ಪಲ್ಯ ಮಾಡ್ತೀನಿ. ಸೊ ನನಗೆ ಬೇಗ ಹೋಗಬೇಕು, ಫಾಸ್ಟಾಗಿ ಆಗಬೇಕು, ಅದು ಮತ್ತು ನಾನು ಬೇಗ ಹೋಗಬೇಕು ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಳ್ತಾ ಇದ್ದೀನಿ. ಅದೊಂದು ಕಡೆ ಬೇಯಕ್ಕಿಡುತ್ತೆ. ಇಲ್ಲಿ ನಾನು ಸಾಂಬಾರು ಪುಡಿ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಒಂದು 3 ಚಮಚ ಸಾಂಬಾರು ಪುಡಿಯನ್ನು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಎಳ್ಳು ಶೇಂಗಾ ಬೀಜನ ಹುರ್ಕೊಂಡು ಹಾಕ್ತೀನಿ. ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಇದು. ನಾವು ಅದನ್ನು ಪುಡಿ ಮಾಡಿಟ್ಕೊಂಡು ಪಲ್ಯಕ್ಕೆಲ್ಲ ಹಾಕ್ಬಿಟ್ರೆ ತುಂಬ ಟೇಸ್ಟಿಯಾಗಿ ಸಿಗುತ್ತೆ. ಓಕೆ, ಆಮೇಲೆ ಹಾಗೆ ಸ್ವಲ್ಪ ಕುರ್ಶಿನ ಪುಡಿ ಮಾಡಿಟ್ಕೊಂಡಿರ್ತೀನಿ. ಅದನ್ನು ಹುರಿದುಬಿಟ್ಟು ಕುರ್ಶಿನ ಹುರಿದು ಪುಡಿ ಮಾಡಿಟ್ಕೊಳ್ತೀನಿ. ಇದ್ರ ಜೊತೆಗೆ ಬೇಕಾದ್ರೆ ಹುರ್ಗಡ್ಲೆ ಪುಡಿನೂ ಮಾಡಿ ಹಾಕ್ಕೋಬೋದು, ಸ್ವಲ್ಪ ಮಂದವಾಗಿ ಬರುತ್ತೆ. ಅರಿಶಿನನೂ ಹಾಕ್ಕೊಂಡ್ಬಿಡ್ತೀನಿ. ಹಾಗೆ ಖಾರದ ಪುಡಿ ಒಂದು 3 ಚಮಚ ಹಾಕ್ಕೊಳ್ತೀನಿ. ಮತ್ತು ಇದ್ರ ಜೊತೆಗೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ತೀನಿ. ಈ ಹುಣಸೆಹಣ್ಣು ಬೆಲ್ಲ ಕುದಿಸಿಟ್ಕೊಂಡಿದ್ದೆ, ಪುಳಿಯೋಗರೆ ಮಾಡಬೇಕಾದ್ರೆ ತೋರಿಸಿದ್ನಲ್ವ, ಅದನ್ನು ಹಾಕ್ತೀನಿ. ಅದಕ್ಕೆ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ತೀನಿ. ಬೆಲ್ಲ ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಆ ಪಲ್ಯ ಜೊತೆಗೆ ಹಾಕ್ಬಿಟ್ಟು ಒಂದೇ ಸತಿ ಕುದಿಸ್ಬಿಡ್ತೀನಿ. ಸೊ ಇದು ಕುದಿಸಿದಾಗ ಈ ಮಸಾಲೆ ಐಟಮ್ಸು ಎಲ್ಲ ಚೆನ್ನಾಗಿ ಬರ್ಕೊಂಡು ಚೆನ್ನಾಗಿ ಕುದಿಯುತ್ತಲ್ಲ, ಅದರ ಟೇಸ್ಟೇ ತುಂಬ ಚೆನ್ನಾಗಿದೆ. ಇದು ಸ್ವಲ್ಪ ನಾನು ಡ್ರೈ ಇರೋರು ಡ್ರೈ ಮಾಡ್ಕೊಳ್ಳಿ, ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ತೀನಿ. ಸೊ ಚಪಾತಿಗೆ ಒಳ್ಳೆ ಟೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊ ಒಂದು 2 ವಿಷಲ್ ಕೂಗ್ಸಿದ್ದೀನಿ. ಕೂಗಿಸ್ಬಿಟ್ಟು ಈ ಥರ ಚಪಾತಿ ಮಾಡಿಬಿಟ್ಟು ಇದು ಮಾಡ್ತೀನಿ. ಸೊ ನಮ್ಮದು ಚಪಾತಿ ಜೊತೆಗೆ ಹೆಸರು ಕಾಳು ಪಲ್ಯ, ತೊಂಡೆಕಾಯಿ ಪಲ್ಯನ ಈ ಥರ ರೆಡಿ ಮಾಡಿಟ್ಕೊಳ್ತೀನಿ. ಸೊ ಇವತ್ತು ಇನ್ನೊಂದು ರೆಸಿಪಿ ತೋರಿಸ್ತೀನಿ, ಹಲಸಿನ ಹಣ್ಣಿನ ರಸಾಯನ ಅಂತ ಹೇಳ್ಬಿಟ್ಟು. ಹಲಸಿನ ಹಣ್ಣು, ಬಾಳೆಹಣ್ಣು, ಕೊಬ್ಬರಿ, ಡ್ರೈ ಫ್ರೂಟ್ಸ್, ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಹಚ್ಕೊಂಡು ಜೇನುತುಪ್ಪ, ಸ್ವಲ್ಪ ಬೆಲ್ಲ, ಹಾಗೆ ಏಲಕ್ಕಿ ಪುಡಿ, ಇದಿಷ್ಟು ನಾನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಹಲಸಿನ ಹಣ್ಣನ್ನು ಸ್ವಲ್ಪ ಹೆಚ್ಚಿ ಇಟ್ಕೊಂಡಿದ್ದೀನಿ. ಈ ಹಲಸಿನ ಹಣ್ಣು ತುಂಬ ಯೆಲ್ಲೋ ಆಗಿಲ್ಲ, ಒಂಥರ ಮೈಲ್ಡ್ ಯೆಲ್ಲೋ ಕಲರ್ ಇದೆ. ಸೊ ನಾನೊಂದು ಪಾತ್ರೆ ತೊಗೊಳ್ತೀನಿ ಎಲ್ಲ ಮಿಕ್ಸ್ ಮಾಡೋಕ್ಕೆ. ಇದು ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ನಾವು ಕಡುಬು ಮಾಡಿಕೊಂಡು, ಇದು ಕಜ್ಜಾಯ ಮಾಡಿಕೊಂಡು, ಮತ್ತು ಹಾಗೆ ಜೇನುತುಪ್ಪ ಹಚ್ಕೊಂಡು ತಿನ್ನುತ್ತೀವಿ. ಇದು ತುಂಬ ಚೆನ್ನಾಗಿರುತ್ತೆ ಒಂಥರ. ಈ ದೇವಸ್ಥಾನದಲ್ಲಿ ಪ್ರಸಾದ ಥರ ಬೆಂಗಳೂರಲ್ಲಿ ಕೊಡ್ತಾರೆ, ರಸಾಯನ ಥರ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಅದೇ ಥರನೇ ನಾನು ಮಾಡಿದ್ದೀನಿ ಇದನ್ನು. ಓಕೆ, ಎಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿಕೊಂಡು ಒಂದೊಂದಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕೈ ಆಡ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಆಮೇಲೆ ಹೆಲ್ದಿಯಾಗಿರುತ್ತೆ. ಇದು ಹಾಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಜೊತೆಗೆ ಚಪಾತಿ ರೊಟ್ಟಿ ಜೊತೆಗೂ ಚೆನ್ನಾಗಿರುತ್ತೆ. ರೊಟ್ಟಿಗೆ ಇದು ಮಾಡ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ.
ಒಳ್ಳೆ ಅಯ್ಯೋ ಹೋಳಿಗೆ ಚಿಕಣಿ ತಿಂದಂಗೆ ಆಗುತ್ತೆ. ಆಮೇಲೆ ಆ ಥರ ಒಂದು ವೈಬ್ ಆಗುತ್ತೆ. ಆಮೇಲೆ ರೊಟ್ಟಿ ಗಿಣ್ಣ ಗಿಣ್ಣ ತಿಂತೀವಲ್ಲ, ಆ ಥರ ಆದಂಗೆ ಆಗುತ್ತೆ. ಇಲ್ಲಿ ಸ್ವಲ್ಪ ಬೆಲ್ಲ ಹಾಕ್ತೀನಿ. ಬೆಲ್ಲ ಅವಾಯ್ಡ್ ಮಾಡೋಂಗಿದ್ರೆ ಮಾಡ್ಬೋದು, ನಾನು ಸ್ವಲ್ಪ ಹಾಕಿದ್ದೀನಿ ಬೆಲ್ಲನ. ಹಾಗೆ ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡಿದ್ದೀನಿ. ಈ ಬೆಲ್ಲ ನೋಡಿ ತುಂಬ ಟೇಸ್ಟ್ ಇದೆ. ನಾನು ನಮ್ಮ ಊರಲ್ಲಿ ಬೆಳ್ತಕ್ಕಂಥ ಬೆಲ್ಲ ಇದು, ಜೋನಿ ಬೆಲ್ಲ, ಟೇಸ್ಟ್ ಇದೆ. ಒಳ್ಳೆ ಒಂದು ಗುಡ್ ಮಿಕ್ಸ್ ಕೊಡೋಣ. ಒಂದು ಚುಟ್ಕೆ ಉಪ್ಪು ಹಾಕಿ ಸೇರಿಸ್ಕೊಂಡಿದ್ದೀನಿ. ಒಳ್ಳೆ ಒಂದು ಎನ್ಹಾನ್ಸ್, ಟೇಸ್ಟಿಗೆ ಎನ್ಹಾನ್ಸ್ ಕೊಡುತ್ತೆ. ಹಾಗೆ ಒಂದು ಸ್ವಲ್ಪ ಲಾಸ್ಟಲ್ಲಿ ಏಲಕ್ಕಿ ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ. ತುಂಬ ಚೆನ್ನಾಗಿರುತ್ತೆ ಇದ್ರ ರೊಟ್ಟಿ ಜೊತೆಗೆ. ಆಮೇಲೆ ರೊಟ್ಟಿ ಗಿಣ್ಣ ತಿಂತಾರಲ್ಲ, ಆ ಟೇಸ್ಟ್ ಕೊಡುತ್ತೆ ರೊಟ್ಟಿ ಮತ್ತು ಈ ರಸಾಯನ. ಆಮೇಲೆ ಚಪಾತಿ ಜೊತೆಗೇನು ಚೆನ್ನಾಗಿರುತ್ತೆ. ಹಾಗೆ ಮೇಲೆ ಇನ್ನೂ ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ತುಪ್ಪನೂ ಹಾಕ್ಕೋಬೋದು. ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿ ಒಳ್ಳೊಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ವಿಧ ವಿಧವಾಗಿ ನಾನು ಇದು ಮಾಡ್ತೀನಿ. ಆಮೇಲೆ ಇನ್ನೊಂದು ಫ್ರೆಂಡ್ಸ್, ನಾನು ಇನ್ನೊಂದು ವಿಚಾರ ಹೇಳಬೇಕು ನಿಮಗೆ. ನಾನು ಫೇಸ್ ಆಯಿಲ್ ಮಾಡೋದು ತೋರಿಸಿದ್ನಲ್ಲ, ಅದು ತುಂಬ ಚೆನ್ನಾಗಿ ಬರುತ್ತೆ. ಅದು ನಾನು ಹಚ್ಕೊಂಡು ಯೂಸ್ ಮಾಡಿ ಹೆಚ್ಚು ಕಮ್ಮಿ ತುಂಬ ತುಂಬ ಸಮಯ ಆಯಿತು. ಆ ಮುಖ ಹಾಗೆ ಅದು ಸುಕ್ಕಿರೋದಿಲ್ಲ, ಒಂಥರ ಫ್ರೆಶ್ನೆಸ್ ಇರುತ್ತೆ. ನಿಮಗೆ ಲಾಸ್ಟಲ್ಲಿ ನನ್ನ ಮುಖ ನೋಡಿದ್ರೆ ಗೊತ್ತಾಗುತ್ತೆ. ನಾನು ಯಾವುದೇ ರೀತಿಯಾಗಿ ಏನಾರ ಮುಖ ತೊಳ್ಕೊಂಡು ಇದು ಮಾಡ್ಕೊಂಡಿರೋದು, ಆ ಟೈಟ್ನೆಸ್ ಸಿಗುತ್ತೆ ಮುಖದಲ್ಲಿ. ನಿಮಗೆ ಒಂದು ಒಳ್ಳೆ ಟೈಟ್ ಸಿಗುತ್ತೆ. ಆಮೇಲೆ ಮುಖ ಬಾಡೋದಿಲ್ಲ, ಬೆಳಗ್ಗಿಂದ ಸಂಜೆ ತನಕ ಮುಖ ಬಾಡೋದಿಲ್ಲ, ಹಾಗೆ ಆಗುತ್ತೆ. ಆಮೇಲೆ 15 ದಿವಸಕ್ಕೆ ಒಂದ್ಸಲ ನೀವು, ನಾನು ನಿಮಗೆ ಸ್ಕ್ರಬ್ ತೋರಿಸಿದ್ನಲ್ಲ, ಆ ಥರನೂ ಮಾಡ್ಕೊಳ್ಳಿ, ತುಂಬ ಉಪಯೋಗ ಆಗುತ್ತೆ. ಆಮೇಲೆ ಮುಖದಲ್ಲಿರ್ತಕ್ಕಂಥ ಬಂಗು ಕಲೆಗಳು ಎಲ್ಲ ಹೋಗುತ್ತೆ. ನಾವು ಏಜ್ ಆಗಿದ್ದೀವಿ ಅಂತಲೇ ಗೊತ್ತಾಗೋದಿಲ್ಲ, ಏನು ಮುಖ ಇಷ್ಟು ಫ್ರೆಶ್ ಆಗಿದೆ, ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ ಆ ಥರ ಕಾಣಿಸುತ್ತೆ. ಮುಖ ಲವಲವಿಕೆಯಾಗಿ ಕಾಣಿಸುತ್ತೆ. ಆಮೇಲೆ ಸ್ಕಿನ್ನು ಟೈಟ್ ಕಾಣಿಸುತ್ತೆ. ಟೈಟ್ನೆಸ್ ಇದ್ದರೆ ಮಾತ್ರನೇ ಮುಖದಲ್ಲಿ, ಇಲ್ಲಂದರೆ ಇಲ್ಲ ಮುಖ ಜೋತು ಬೀಳೋದು, ಸುಕ್ಕಟ್ಟೋದು, ಆಮೇಲೆ ಕಣ್ಣತ್ರ ಸುಕ್ಕು ಬರುತ್ತೆ, ಲಾಸ್ಟಿಗೆ ಇದರಲ್ಲಿ ಸುಕ್ಕು ಬರುತ್ತೆ, ಅದೆಲ್ಲ ಯಾವತ್ತೂ ಬರೋದಿಲ್ಲ. ಅದು ಕಂಟಿನ್ಯೂಸಾಗಿ ಮಾಡ್ಕೊಳ್ತಾರೆ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಉಪಯೋಗ ಆಗುತ್ತೆ. ಆಮೇಲೆ ವಾರದಲ್ಲಿ ಒಂದು ಸತಿನೋ 15 ದಿವ್ಸಕ್ಕೆ ಒಂದು ಸತಿನೋ ನೀವು ಸ್ಕ್ರಬ್ ತೋರಿಸಿದ್ನಲ್ಲ, ಆ ಥರ ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ. ಆಮೇಲೆ ಹೇರ್ಸಿಂದು ಅಷ್ಟೇ, ಅವಾಗವಾಗ ವಾರಕ್ಕೊಂದ್ಸಲಿ ಅಕ್ಕಿ, ಲವಂಗ, ಮೆಂತ್ಯ ನೆನೆಸಿಟ್ಬಿಟ್ಟು ಸ್ಪ್ರೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ರೇಷ್ಮೆ ಕೂದಲು ರೇಷ್ಮೆ ಥರ ಬರುತ್ತೆ. ಹಾಗಾಗಿ ನಿಮಗೆ ಮತ್ತೆ ಅದನ್ನು ರಿಪೀಟ್ ಮಾಡಿ ನಾನು ಹೇಳ್ತಾ ಇದ್ದೀನಿ, ಕೂದಲು ಉದುರೋದು ತುಂಬ ಕಮ್ಮಿ ಆಗುತ್ತೆ. ಆದಷ್ಟು ಸ್ವಲ್ಪ ರೆಸ್ಟ್ ಮಾಡಿ, ಆಮೇಲೆ ಟೆನ್ಷನ್ ಕಮ್ಮಿ ಮಾಡ್ಕೊಳ್ಳಿ ಇಷ್ಟೇ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ಕೊಳ್ಳಿ. ಅಂದರೆ ನಮ್ಮ ಜೀವನ ಇಷ್ಟೇ ಅಂತ ಹೇಳ್ಕೊಂಡ್ರೆ ನಮ್ಮ ಕೂದಲು ಉದುರಲ್ಲ, ಏನು ಅಂದರೆ ಅವಾಯ್ಡ್ ಆಗುತ್ತೆ, ಕೂದಲು ಉದುರೋದು ಅವಾಯ್ಡ್ ಆಗುತ್ತೆ. ಸೊ ಇಲ್ಲಿ ನೋಡಿ, ನಾವು ಯಾವುದೇ ರೀತಿ ಮೇಕಪ್ ಮಾಡ್ಕೊಂಡಿಲ್ಲ, ಹಾಗೆ ನಾನು ತೋರಿಸ್ತಾ ಇರೋದು ನಿಮಗೆ. ಮುಖ ಸುಕ್ಕಿಲ್ಲ, ಕ್ಲಿಯರ್ ಇದೆ. ಆಮೇಲೆ ಸುಕ್ಕು ಅನ್ನೋಕ್ಕಿಂತ ಏನದು ಬಾಡಿರೋದಿಲ್ಲ ಮುಖ, ಹಾಗೆ ಕ್ಲಿಯರ್ ಆಗಿದೆ ಅಲ್ವಾ ನೋಡಿ. ನಾನು ಮತ್ತೆ ಟೇಸ್ಟ್ ಮಾಡ್ತಾಯಿದ್ದೀನಿ.
ತುಂಬ ಚೆನ್ನಾಗಿದೆ. ಹಲಸಿನ ಹಣ್ಣು, ಬಾಳೆಹಣ್ಣು, ಡ್ರೈ ಫ್ರೂಟ್ಸ್, ಬಾದಾಮಿ, ಗೋಡಂಬಿ, ಆಮೇಲೆ ದ್ರಾಕ್ಷಿ, ಜೇನುತುಪ್ಪ ತುಂಬ ಚೆನ್ನಾಗಿ ಬರ್ತಾಯಿದೆ. ತಿಂದರೆ ಆ ಫ್ಲೇವರೆಲ್ಲ ಬರ್ತಾಯಿದೆ. ಜೊತೆಗೆ ಏಲಕ್ಕಿ ಪುಡಿ ತುಂಬ ಚೆನ್ನಾಗಿದೆ. ನೀವು ಇದೇ ಥರ ಮಾಡ್ಕೊತೀನಿ. ಯಾವಾಗಲೂ ಹಲಸಿನ ಕಡುಬು, ಹಲಸಿನ ಕಜ್ಜಾಯ ಮಾಡಿಕೊಂಡು ಅಥವಾ ಮತ್ತು ಬೇರೆ ಏನಾದ್ರು ಮಾಡ್ಕೊಳ್ತಿರ್ತಾಯಿದ್ರಿ. ಸೊ ಇದು ಒಂದು ನಂಗೆ ಗೊತ್ತಿರೋದು, ಮೋಸ್ಟ್ಲಿ ಕೆಲವರಿಗೆಲ್ಲ ಗೊತ್ತಿರುತ್ತೆ. ಇದು ನಾನು ಗೊತ್ತಿರೋದು ನಿಮಗೆ ಮಾಡಿ ತೋರಿಸ್ತೀನಿ. ನಾನು ಬಿಡುವಿರೋ ಟೈಮಲ್ಲಿ ಕೆಲವೊಂದು ರೆಸಿಪಿಗಳನ್ನು ಮಾಡಿ ತೋರಿಸ್ತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನಂಗೆ ಬ್ಯುಸಿ ಶೆಡ್ಯೂಲಲ್ಲಿ ಸ್ವಲ್ಪ ಟೈಮ್ ತೊಗೊಳುತ್ತೆ ಮಾಡೋಕ್ಕೆ. ಸೊ ಇದು ಇವತ್ತು ಮಾಡಿ ತೋರಿಸಿದೆ. Okay, bye bye, take care. ಮತ್ತು ಹೊಸ ವಿಡಿಯೋಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.